ಹಲೋ ನಮಸ್ಕಾರ, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಆಗ ನೀವೇ ನನ್ನ ವಿಡಿಯೋ ಫಸ್ಟ್ ನೋಡ್ಬೋದು. ಈಗ ನಾವು ಈ ಥರ ರೆಡಿ ಆಗಿಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಹಾಯ್ ಮಾಡು ಚೀನಾ. ಹಾಯ್. ಎಲ್ಲೋಗ್ತಾ ಇದ್ದೀವಿ? ಬೇಕ್ರಿ. ಬೇಕ್ರಿಗೆ. ಏನು ಬೇಕು ನಿಂಗೆ? ನಿಂಗೆ ಬರ್ತಡೆಗೆ ಏನೇನು ಬೇಕು ಹೇಳು?
ಕೇಕು.
ಕೇಕು, ಆಮೇಲೆ? ಏ, ಏನೇನು ಬೇಕು ಹೇಳು. ಅವಾಗಲೇ ಪಪ್ಪ ಕೇಳ್ದಾಗ ಅಳ್ತಾ ಇದ್ದಲ್ಲ. ಏನೇನು ಕೇಳ್ದೆ? ಏನೇನು ಬೇಕು ಹೇಳು?
ಬೇಕು.
ಕೇಕು, ಟೋಪಿ, ಪಿಪಿ, ಟೋಪಿ.
ಪಿಪಿ, ಟೋಪಿ.
ಹೆಂಗ್ ಹ್ಯಾಪಿ ಬರ್ಡೇ ಹೆಂಗೆ ಮಾಡೋದು ಚೀನಿ?
Happy birthday.
Happy ಬರ್ಡೇಗೆ ಯಾವ ಸಾಂಗ್ ಆಡ್ತೀಯ ನೀನು? ನಗುತ್ತಾ ನಗುತ್ತಾ
ಬಾರು ಇದು ಅಂದ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಅರುಷ ಅರುಷ. ಹೇಳು ಚಿನ್ನ. ನಿಂಗೆ ಏನು ಬೇಕು ಹೇಳು, ಕೊಡ್ಸಲ್ಲ ನಾನು. ಇಲ್ಲಾಂದ್ರೆ ಟೂ ಬಿಟ್ಬಿಡ್ತೀನಿ, ಟೂ. ಮತ್ತೆ ಹೇಳು.
ಪಾಪ ಪಾಪ.
ಪಾಪ ಪಾಪ ಪಾಪ.
ಪಾಪ ಪಾಪ ಪಾಪ.
I love you all.
Love you all.
Please subscribe ಮಾಡ್ಕೊಂಡು ನೋಡಿ.
Please ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಓ, ಅವತ್ತು ನೀನು ಗಾಡಿ ತೊಳಿಬೇಕಾದ್ರೆ ಸಬ್ಸ್ಕ್ರೈಬ್ ಅಂದಿದ್ದು. ನಾನು ಸಪ್ಪೆಸೆ ಸಪ್ಪೆಸೆ ಅನ್ಕೊಂಬಿಟ್ಟೆ. ಬಾಯ್ ಬಾಯ್.
ಬಾಯ್ ಬಾಯ್.
ಟಾಟಾ.
ಟಾಟಾ.
ಕುರಿ ನೋಡಿಲ್ಲ. ಇದು ಸೇಮ್ ಕಡಲೆಕಾಯಿ ಗಿಡ ಇದ್ದಂಗೆ ಐತಲ್ವಾ?
ಕಡಲೆಕಾಯಿ ಗಿಡ ಅಂತ ತಿಂದ್ಬಿಡು.
ಎಷ್ಟು ಚೆನ್ನಾಗೈತೆ ನೋಡಲ್ಲಿ. ಇದು ನಾರ್ಮಲ್ ಕುರಿ ಎಲ್ಲ, ಇವು ಮಂದೆ ಕುರಿ.
ಮಂದೆ ಕುರಿ.
ಇನ್ನೇನು ಮಂದೆ ಕುರಿ ಮುದ್ದು. ಕಡಲೆಕಾಯಿ ಗಿಡ ತರನೇ ಹಿಂಗೆ ಕಡಲೆಕಾಯಿ ಗಿಡನೂ ಸೇಮ್. ಫಸ್ಟ್ ನಾವು ಹಂಗೆ ಅನ್ಕೊಂಡಿದ್ದು, ಕಿತ್ ನೋಡಿದ್ರೆ ವಾಶ್ ವಾಶ್ನೆ ಗಿಡ. ಆಮೇಲೆ ಗೊತ್ತಾಯ್ತು ನಮ್ಗೆ ಕಡಲೆಕಾಯಿ ಗಿಡ ಅಲ್ಲ ಅದು ಅಂತ. ನಾಯಿ ಮರಿ, ನಾಯಿ ಮರಿ. ಹೌದೇನಮ್ಮ? ಡಾಗು ಹಿಡ್ಕೊಂಡಾಯ್ತದೆ, ಹಿಡ್ಕೊಂಡು ಹೊಂಟಾಯ್ತದೆ. ನೀನ್ ನಾಯಿ ಮರಿ ಎಷ್ಟ್ ನಾಯಿ ಮರಿ. ಏನ್ ಗಿಡ ಅದು? ಚೆನ್ನಾಗೈತೆ, ಚೆನ್ನಾಗವಾ?
ಅಲ್ಲಿ ಇದ್ರಲ್ಲಿ ಅದೇ ತೋರಿಸ್ತಾ ನೋಡು.
ತೊಳಿಲಿಲ್ಲ.
ಯಾ ಜಮ್ನೇರ್ಲಣ್ಣ ಆಂಟಿ ಇದು?
ಮರ ತಗೊಂಡು ನಾವು ಕೊಂಡ್ಕೊಂಬರೋದಮ್ಮಿ, ನಾವು ಕಸಿ ಮಾಡಿ ಮಾರಿ ಅದಕ್ಕೆ ಔಷಧಿ ಹೊಡೆದು ಅದಕ್ಕೆ ಏನೇನು ಇದು ಮಾಡ್ಬೇಕು ಗೊತ್ತಾ?
ಚೆನ್ನಾಗೈತೆ ನಮ್ಮದು. ಈಗ ನೇರಳೆಹಣ್ಣಿನ ಸೀಸನ್ ಆಗಿರೋದ್ರಿಂದ ನೇರಳೆಹಣ್ಣು ತೊಗೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು ಅಂತ ಹಾಗೆ ಹೋಗ್ತಾ ಇದ್ದೀವಿ. ಇನ್ನೇನು ಆನ್ the way ಇದ್ದಾಳೆ, ಅವಳು ಕೂಡ ಬರ್ತಿದ್ದೀನಿ ಅಂತ ಫೋನ್ ಮಾಡಿದ್ಲು. ಇನ್ನೇನು ರೀಚ್ ಆದ್ವಿ, ಬಂದ್ವಿ ಮನೆಗೆ. ನೋಡ್ತಾ ಇರ್ಬೋದು. ಬ್ಲ್ಯಾಕ್ ಎಲ್ಲ ಕಣೆ ಅದು ನೇರಳೆಹಣ್ಣು. ಪ್ರಿಯಾ, ನಂಗೆ ಈ ಥರದ್ದು ಒಂಚೂರು ಕೊಡ, ಅದು ಕೊಟ್ಟಿದ್ದಲ್ಲ.
ಲಾಗ್ ಮಾಡಬೇಡ, ಇರುವ ನಿಮಿಷ ಅಲ್ಲಿ ಬಟ್ಟೆ ಎತ್ಕೊತೀನಿ ಫಸ್ಟು.
ಏನಾಗಲ್ಲ, ಸುಮ್ಮನಿರು.
ಬೆಳಗ್ಗೆ ಅರ್ಜೆಂಟಿಗೆ ಹಾಕಿದ್ದೆ.
ಎಲ್ಲ ಹಾಕೋಬಿಟ್ಟಿದ್ಯಾ?
ಇಲ್ಲಿ ಕೋತಿ ಬರಲ್ಲ ಕಣೋ.
ಸುಮ್ಮನೆ ಈಗ ಯಾರು ಓಡಾಡಲ್ಲ ಅಂತ ಹಾಕಿದ್ದೀನಿ ಅಷ್ಟೇ.
ಏನೇನು ಹೊಸ್ತು ಹೊಸ್ದಾಗಿ ತಂದ್ಬಿಟ್ಟಿದ್ಯಲ್ಲೇ?
ಏನು ಹೊಸದಾಗಿ ತಂದಿಲ್ಲ, ಇದು ಮತ್ತೆ ಡ್ರೆಸ್ಸಿಂಗ್ ಟೇಬಲ್ ಅಷ್ಟೇ.
ಇದಾ?
ಹ್ಞೂ.
ಏ, ಅಣ್ಣ ಇಲ್ವಲ್ಲೇ?
ಇಲ್ಲ ಕಣೆ, ಅಂಗಡಿಗೆ ಹೋಗಿದ್ದಾರೆ.
ಓ, ಇಲ್ಲ ನೋಡಿ, ವಾಷಿಂಗ್ ಮಿಷಿನ್ ಆ ಥರ ಎಲ್ಲ ತಗೋಬಿಟ್ಟವಳೆ ಕಡೆಗೂನು.
ಹಾಗೆ 1.5 ತಿಂಗಳು 2 ತಿಂಗಳು ಆಯ್ತು ಕಣೆ.
ಏ, ಅದೇ ವೆಯ್ಟ್ 9 ಕೆಜಿ.
ಇದು ಸಿಲಿಂಡರ್ ಥರ.
ನೀರನ್ನ ನಾವೇ ಎತ್ತಿ ಇಕ್ಕೊಳ್ಳೋದು.
ಹ್ಞೂ, ನಾ ಇದನ್ನೇ ಹೇಳ್ದೆ.
ಅದು ಜಾಲ್ಸ್ಕೋಬೇಕಾದ್ರೆ ಎತ್ತು ಇಕ್ಕಳಂಗೇನಿಲ್ಲ ಕಣ, ಇಲ್ಲಿ ಆಚೆಗೆ ಬಿಡ್ತೀನಿ ಅಷ್ಟೇ ನಾನು.
ಚೆನ್ನಾಗೈತಾ? ಇವರು ಹಂಗೆ ಹೇಳ್ತಾ ಇದ್ರು ಕಣೆ, ಫಸ್ಟ್ ತಗೋ ಅಂತ. ಚೆನ್ನಾಗೈತಾ? ಕೊಳೆ ಹೋಯ್ತದಾ?
ಇವ್ರ ಮನೇಲಿ ತಗೊಂಡು ಯೂಸ್ ಮಾಡ್ತಿದ್ರು. ನಾನು ಇದನ್ನ ಇಷ್ಟಪಡಲಿಲ್ಲ. ಅವ್ರ ಮನೇಲಿ ಒಂದು ದಿವಸ ಕೊಟ್ಟಿದ್ರು ಬಟ್ಟೆ ಒಗಿವಾಗ, ಬೇಡ ಇದ್ರಲ್ಲೇ ಒಗಿ ಅಂತ.
ಕೊಳೆ ಹೋಯ್ತದಾ?
ಅವಾಗ ಚೆನ್ನಾಗಿ ಬಂದಿತ್ತು, ಅದರಿಂದ ಇದೇ ತಗೊಂಡೆ.
ಎಷ್ಟು ಕೆಜಿ ಇದ್ದಿದ್ದು?
ಇದಾ 7 8.
ಎಷ್ಟಾಯ್ತು?
2800.
ಕೊಳೆ ಹೋಯ್ತದಾ?
ವೈಟ್ ಬಟ್ಟೆ ಚೆನ್ನಾಗಾಗ್ತದೆ.
ಎಮರ್ಜೆನ್ಸಿಗೆ ಇದೇ ಯೂಸ್ ಮಾಡೋದು ಚೆನ್ನಾಗಿರುತ್ತೆ.
ಅಯ್ಯೋ.
ನಾನು ಹೇಳ್ದೆ ಇದನ್ನೇ ತಗೊಬಿಡೋಣ, ಅದು ಆಗಲೆಲ್ಲ ಕೆಟ್ಟೋಗ್ತಿರ್ತದಲ್ಲ.
ವೈಟ್ ಬಟ್ಟೆ ಎಲ್ಲ ತುಂಬ ಚೆನ್ನಾಗವೆ. ಹಾಂ.
ಓ, ಏನು ಫಿಶ್ ಇದು? ನಾರ್ಮಲ್ ಫಿಶಾ? ಏನು ಮಧು?
ಪಿಶು.
ಮಾತಾಡ್ಸು, ಹೋಗಿ ಮಾತಾಡ್ಸು.
ಈಗ ಆಂಟಿ
ಏನು ಫಿಶ್ ಅದು?
ಅಂತ ನಂಗೆ ಹೆಸರೆಲ್ಲ ಕೇಳ್ಬೇಡ, ನಂಗೆ ಹೆಸರೆಲ್ಲ ಗೊತ್ತಿಲ್ಲ.
ಏನು ಫಿಶ್? ಮಾತಾಡ್ಸೋಗ್ತೀನಿ.
ಏನದು?
ಏನು ಗೊತ್ತಿಲ್ಲ.
ಮುಟ್ಟು, ಹಿಂಗೆ ಮುಟ್ಟು, ಹಿಂಗ್ ಮುಟ್ಟು.
ಕಾಫಿ ಇಲ್ಲ, ಟೀ ಇಲ್ಲ.
ಏ, ಏನು ಬೇಡ ಕಣೆ.
ಏನ್ ಕುಡಿಯೋದಣ್ಣ? ಕಾಫಿನ ಟೀನಾ?
ಆಮೇಲೆ ಅವ್ರಿಗೆ ಏನದು?
ಲೇ, ನನ್ನ ವ್ಲಾಗ್ ಎಲ್ಲ ಮಾಡಬೇಡ ಹೇಳು.
ಏನತ್ತೆ?
ಫಿಶ್ಶು.
ಆಹಾ, ಅದ್ರೊಳಗೆ ಏನೈತಂದೆ?
ಸ್ಟೋನು.
ಎಷ್ಟು ಬಟ್ಟೆ ಹಾಕ್ಬೇಕೆ?
ಓ.
ಬಟ್ಟೆನ ನಾನು ಡೈಲಿ ಅವತ್ತಲೇ ಹಾಕ್ತೀನಿ. ಸಣ್ಣ ಸೊಳ್ಳೆ ಜಾಸ್ತಿ ಆಗ್ಬಿಟ್ಟೈತೆ ಕಣ.
ಅದು ಆಮೇಲೆ ಚೆಲ್ಬೇಕಾ?
ಹಾ.
ಅಕ್ಕೆ.
ಅದು ಚೆಲ್ಬೇಕಾ?
ಹ್ಞೂ, ಪೈಪ್ನೊಂದು ಹಿಂಗೆ ಕೆಳಗೆ ಬಿಡ್ಬೇಕು.
ಪೈಪ್ ಚೆಲ್
ಹಾಂ.
ಇದ್ಯಾಕೆ ನೀರೊಳಗೆ ಹಿಂಗೆ ಹಾಕಿದ್ಯಾ?
ಪೈಪು ಇರೋ ಥರನೇ ಹೊರಗಡೆ ಹೋಗೋ ಥರ ಇದು ಮಾಡಿದ್ರೆ ಪೈಪ್ನ ಎಲ್ಲಾದ್ರೂ ಅಲ್ಲ ಅದು.
ನಿಂಬೆಹಣ್ಣೆಲ್ಲಾನು ಒಣಗ್ದಂಗೆ ಆಗುತ್ತೆ. ಏನಣ್ಣ? ನಾರ್ಮಲ್ ಟೈಮ್ ಹಿಂಗಿರ್ಬೇಕು, ನೀರು ಹಾಕಲ್ಲ. ನೀರು ಇಲ್ಲಪ್ಪ ಅಂತ ತರಿಸ್ದೆ.
ಮತ್ತೆ ತಗೊಂಡೇನೆ.
ಪಕ್ಕದ ಮನೆಯವ್ರೆ.
ನಾವು ಅವತ್ತು ನೀವು ಇರ್ತೀಯ ಅಂತ ಅಂಗಡಿಗೆ ಹೋಗಿದ್ದೆ, ನೋಡ್ದ ವ್ಲಾಗು?
ನೋಡಿದೆ, ಲೈಕು ಮಾಡಿದ್ದೀನಿ.
ಎಲ್ಲ ಸುಡ್ಸಾಕ್ಬಿಟ್ಲು.
ಏ ಉಕ್ಬಿಡ್ತು ಕಣೆ.
ನಂಗಂತೂ ಜಾಸ್ತಿ ಬೇಡ ಕಣೆ. ನಾನು
ನೋಡಿಲ್ಲ ನಾನು, ಉಕ್ಬಿಡ್ತು ಹಾಲು.
ಹೋಗಿದ್ದೆ ನಾವು ಅವತ್ತು ತುಮಕೂರ್ಗೆ ಹೋಗಿದ್ವಾ, ಒಂದು ಟಾನಿಕ್ ತಗೊಬರಕ್ಕೆ. ಇಲ್ಲೆಲ್ಲೂ ಸಿಗೋದೇ ಇಲ್ಲ, ಬೇಕು ಅಂದಿದ್ದು.
ವಿಡಿಯೋಲ್ಲಿ ನೋಡಿದೆ.
ಒಂದು ಸ್ವಲ್ಪ ಅಷ್ಟೊಂದು ಬೇಡ ಕಣೆ ಪ್ರಿಯಾ.
ಏ ಆ ಲೋಟ ಮೊದಲೇ ನೋಡಿದ್ಯಾ?
ನೋಡಿದ್ದೀನಿ, ಆದರೂ ಬೇಡ. ನಾನು ಟೀ ಕಾಫಿನೂ ಕುಡಿತಾ ಇಲ್ಲ, ಹಾಲು ಕುಡಿತಾ ಇಲ್ಲ, ಕಫ ಆಗ್ಬಿಟ್ಟದೆ ಅಂತ. ನಾನೇ ಕೊಡ್ತೀನಿ ಗೆಸ್ಟ್.
ಸನು ಕಾಫಿ ಕುಡಿತೀಯಾ ಸನು?
ಏ ನಂಗೆ ಇಷ್ಟೊಂದು ಬೇಡ ಕಣೆ.
ಏ ಸ್ವಲ್ಪ ಐತೆ ಕುಡಿಯೆ
ಅಲ್ಲೋಡಿ ಮುದ್ದು, ನಮ್ಮ ಅಮ್ಮ ಅವ್ರು ಈ ಥರ ತಗೊಂಡಿದ್ರೇ ಸಾಕಾಗಿತ್ತು ಅಲ್ವಾ?
ಅಂತ ಎತ್ತಿಕ್ಬಿಟ್ಟು. ಗಾನು ನೋಡು ಅಕ್ಕ ಹೆಂಗಾಗ್ತಿದ್ದಾಳೆ.
ಅಲ್ಲಿ ಕುತ್ಕೊಂಡು ಆಟಾಡು ಚಿನ್ನು, ಕಾಲು ಮುರ್ಕೊಬಿಡ್ತೀಯ. ಅಲ್ಲಿ ಸ್ಕ್ರೀನ್ ಬಿಟ್ಕೊಬಿಡೆ.
ತಲೆಗೆ ಎಣ್ಣೆ ಹಾಕಿದ್ರು ಅಂತ ತೆಗ್ದಿದ್ದೆ, ಹಂಗೆ ಬಿಟ್ಟಿದ್ದೀನಿ.
ಏನಕ್ಕೆ
ಎಣ್ಣೆ ಹಾಕಿದಾಗೆಲ್ಲ ಇದಕ್ಕಾಗುತ್ತೆ, ಮೊನ್ನೆ ತಾನೇ ಹೋಗ್ದಿದ್ದೆ, ಅದಕ್ಕೆ ಇದೇ ತೆಗ್ದ್ಬಿಟ್ಟಿದ್ದೆ.
ಕಾಲು ಉಳುಕ್ಬಿಡ್ತ ಚಿನ್ನಿ. ಗಾನವಿ ಏನವಿ
ಅವಳು ಚುಬ್ಬಿ ಗುಂಡಿ ಅಂತ ಎಲ್ಲ ಕರ್ಸ್ಕೊತಾಳೆ ಹೆಸರು ಬಿಟ್ಟು. ಅಲ್ಲೇನು ಚುಬ್ಬಿ?
ಈ ಥರ ಪ್ಯಾಂಪರ್ಸ್ ತಗೊಂಡಿದ್ದೀವ ನಮ್ಮನೇಲಿ ಮೂರವೇ. ಅದು ಹಿಂದ್ಗಡೆ ಇನ್ಸರ್ಟ್ ಮಾಡೋದು ಇರ್ತದೆ ಅವಳ ಒಳಗಡೆ, ಅದು ಒಂದೇ ಸಲ ಲೀಕ್ ಆಗೋಯ್ತದೆ.
ಏ 2 ಅವರ್ ಮೇಲೆ ಹಾಕಂಗಿಲ್ಲ ಕಣೆ ಅದನ್ನ.
ಒಂದ್ಸಲ ಚುಚ್ಚು ಮಾಡಿದ್ರೇ ಆಗೋಯ್ತದಲ್ಲ, ಏನು 2 ಅವರ್ಗ.
ಇಲ್ಲ ಇರುತ್ತೆ ಫುಲ್ ಯಾವಾಗಲ್ಲ. ನಾನು ಇವಳನ್ನ ಇದ್ ಮಾಡ್ತೀನಲ್ಲ, ಕ್ವಾಲಿಟಿ ಮಾಡಿಸ್ಕೊ. ನೈ ಪಾಲಿಶು ನಂಗೆ
ಇದು ಯಾವುದೋ ವೈಟ್ ಕಲರ್ ತಗೊಬಿಟ್ಟು ಚೆನ್ನಾಗೇ ಕಾಣಲ್ಲ ಕಣೆ, ಕೋತಿ ಥರ ಕಾಣಿಸ್ತದೆ.
ಅಂತಾನೆ ವಿಚ್ ಅಂತಾನೆ
ಅದಕ್ ಮಾತೇ ಬರಲ್ಲ.
ಈಚ್ ಅಂತಾನೆ ಅವನು.
ಅವನು ಹುಡುಗಿ, ಹುಡುಗ ಅಲ್ಲ.
ಊನಲ್ಲ ಹುಡ್ಗಿ.
ಓ ಈಗ ಖುಷಿ ಆಯ್ತು ಅವಳಿಗೂನು.
ಓ
ಈ ಕುಣಿ ಅವಳು ಕುಡಿತಾಳೆ.
ಹೋಗಿ ಹಿಂದಕ್ಕೆ ಕೂತು ಮ್ಯಾಲ್ ಬಿದ್ಬಿಟ್ಟಿ ಆಮೇಲೆ ಸೋನು ಪಾಪ.
Jump jump jump. ಅವಳು ಹೇಳಿಲ್ವಾ ಈಗ ಎದ್ದವಳು ಇರು ಆಕ್ಟಿವ್ ಆಗ್ಲಿ ಅಂತ.
ಕೂಚೋ ಕೂಚೋ ಅಂತೆ, ಕೂಚೋ ನೀನು ಆಟಾಡು. ಹಿಂದಕ್ಕೆ ಹೋಗು ಪಾಪು ಜೊತೆ ಆಟಾಡು.
ನೋ ನೋ ನೋ
ಹಿಂದಕ್ಕೆ ಬಿದ್ದೋಗ್ದಿ ಅದ್ಲೆ ಹೋಗಿ. ಅವ್ನ ಪಾಪು ಕೊಟ್ಟ ಒಂದು ಚಾಕ್ಲೇಟಾ ನೋಡು, ನೀನು ನಂಗೆ ಕುಣ್ದು ಬಿದ್ಗಿಲ್ಸ್ಬಿಟ್ಟಳಲ್ಲ.
ಬೇಡ, ಅವಳು ತಿನ್ನಲ್ಲ. ಇದು ಇದು
ತುಂಬ ದಿನ ಆಗಿತ್ತು. ಸೊ ನನ್ನ ಫ್ರೆಂಡ್ ಮನೆಗೆ ಬಂದು, ಅವಳು ಕೂಡ ನಮ್ಮ ಮನೆಗೆ ಬಂದು, ಹೆಂಗೋ ಹೋಗಿದ್ವಲ್ಲ ಒಂದು ಸ್ವಲ್ಪ ಸುಮ್ಮನೆ ಹಾಗೆ ತಿರ್ಗಾಡ್ಕೊಬರೋಣ ಅಂತ ಹೋಗಿದ್ವಿ. ಯಾವಾಗಲೂ ಮನೇಲಿ ಇದ್ದಿದ್ದು ಬೋರ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಹೊರಗಡೆ ಹೋಗೋಣ ಅಂತ ಬಂದಿದ್ವಿ. ಅಲ್ಲೇ ನೇರಳೆಹಣ್ಣು ಮತ್ತು ಬೇಕ್ರಿಗೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ಅವಳು ಸಿಕ್ಕಿದ್ಲು. ಸೊ ಹಂಗೆ ಹೋಗಿ <coughs> ಸಾರಿ ಬರೋಣ ಅಂತ ಹೋಗಿದ್ವಿ. ಹಾಗೇ ಪಾಪು ಎಲ್ಲ ಆಟಾಡ್ತಾಯಿದ್ರು, ಪಕ್ಕದ ಮನೆ ಪಾಪು ಎಲ್ಲ ಬಂದಿತ್ತು. ಸೊ ಚಿಟ್ ಚಾಟ್ ಮಾಡಿಕೊಂಡು ಮಾತಾಡಿಕೊಂಡು ತುಂಬ ದಿನ ಆಗಿತ್ತು. ಅವಳು ಏನು ಇಬ್ಬರು ಸಿಕ್ಕಾಪಟ್ಟೆ ಹರಟೆ ಎಲ್ಲ ಹೊಡ್ಕೊಂಡು ಏನೇನೋ ಹೇಳ್ತಾ ಹೇಳ್ತಾ ಇದ್ವಿ. ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಮೀಟ್ ಮಾಡಿದ್ವಲ್ಲ, ಸಿಕ್ಕಾಪಟ್ಟೆ ಮಾತಾಡ್ತಾಯಿದ್ವಿ. ತುಂಬ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ತುಂಬ ಶಾರ್ಟ್ ಕ್ಲಿಪ್ಪಿಂಗ್ ಮಾತ್ರ ನಿಮ್ಮ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಬ್ಬರು ಫ್ರೆಂಡ್ಸ್ಗಳೆಲ್ಲ ತುಂಬ ಆಫ್ಟರ್ ಲಾಂಗ್ ಟೈಮ್ ಏನಾದರೂ ಮೀಟ್ ಮಾಡಿದ್ರೆ ಸಿಕ್ಕಾಪಟ್ಟೆನೇ ಮಾತಾಡ್ತೀವಿ ಅನ್ನೋದಕ್ಕೆ ನಾವೇ ಎಕ್ಸಾಂಪಲ್. ನಾವಂತಲ್ಲ, ಎಲ್ಲರೂ ಕೂಡ ಹಂಗೆ ಮಾತಾಡ್ತಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ. ಅವರು ಬಾ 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 ಅಂತ ಕರೀತಿದ್ದೆ. ಪಾಪು ಅದು ಬಂದಾಗ ಏನೂ ಮಾತಾಡ್ತಾ ಇರಲಿಲ್ಲ, ಆಮೇಲೆ ಶುರು ಮಾಡಿದ್ಲು ಗಾನವಿ ಅಂತ. ಅವ್ರ ಪಕ್ಕದ ಮನೆ ಪಾಪು ಅಂತೆ, ತುಂಬಾ ಮಾತಾಡ್ತಾಯಿದ್ಲು. ಇಲ್ಲಿ ಏನು ಮಾತಾಡ್ತಾ ಇದ್ದೀವಿ ಅಂತಂದರೆ, ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ಹಾಕಿದ್ದಾರೆ ಕಣೆ, ಹೋಗಬೇಕು, ತುಂಬ ಚೆನ್ನಾಗಿದೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ಲು. ನಾವು ನೀನು ಫೋನ್ ಮಾಡಿದಾಗ ವೀಡಿಯೋ ಕಾಲ್ ಮಾಡು ಅಂತೆಲ್ಲ ಹೇಳ್ತಾ ಇದ್ದೆ. ಓಕೆ, ಟೈಮ್ ಆಗೋಯ್ತು 6:30 ಅಂತ ಹೇಳ್ಬಿಟ್ಟು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ ಇವಾಗ. ಬಾಯ್. ಅಲ್ಲಿಂದ ಮುಗಿಸ್ಕೊಂಡು ಬೇಕ್ರಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೇನು ನೈಟ್ 6 ಗಂಟೆ ಆಗಿತ್ತಲ್ವ, ಸೊ ಮನೆಗೆ ಹೋಗಿ ದೀಪ ಹಚ್ಚೋಣ ಅಂತ ಬೇಕ್ರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿಂದ ಮುಗಿಸ್ಕೊಂಡು ಬೇಕ್ರಿ ಹತ್ರ ಬಂದ್ವಿ, ಏನಾದರೂ ತೊಗೊಂಡೋಗೋಣ ಸ್ನ್ಯಾಕ್ಸ್ಗೆ ಅಂತ. ಮನೇಲಿ ಸುಮ್ಮನೆ ಕೂತಿದ್ರೆ ಮಳೆ ಬರ್ತಾಯಿದ್ರೆಲ್ಲ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಏನಾರ ತಗೊಳ್ಳೋಣ ಅಂತ ಬಂದಿದ್ದೀವಿ. ನೋಡ್ತಿರ್ಬೋದು ನೀವೇ, ಏನೂ ತಗೊಳ್ಳಲ್ಲ ಜಾಸ್ತಿ. ಇದೇನೋ ಓಮ್ ಬಿಸ್ಕೆಟ್ ಅಂತ ಬರುತ್ತಲ್ಲ, ಅದನ್ನು ತಿನ್ನಬೇಕು ಅಂತ ಟೀಗೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಅವಾಗ ನಮ್ಮ ತಾತ ಎಲ್ಲ ತೊಗೊಬತ್ತಾಯಿದ್ರು, ಅದನ್ನು ತೊಗೊಳ್ಳೋದೇ ಬಿಟ್ಬಿಟ್ಟಿದ್ವಿ. ಸೊ ಅದಕ್ಕೋಸ್ಕರ ಮತ್ತೆ ತೊಗೊಂಡೋಗೋಣ ಅಂತ ಬಂದಿದ್ವಿ. ಮತ್ತು ರಸಗುಲ್ಲ ಬರುತ್ತಲ್ವ ಕೆಂಪು ಕಲರ್ದು, ಅವಾಗ ನಾವು ಚಿಕ್ಕವರಿದ್ದಾಗೆಲ್ಲ ತಿಂತಿದ್ವಲ್ವ, ಆ ಥರ ತೊಗೊಳ್ಳೋಣ ಅಂತ ಲಾಸ್ಟ್ ಟೈಮ್ ತೊಗೊಂಡಿದ್ವಿ. ಅದನ್ನು 60 ರುಪೀಸ್ ಏನೋ ಪ್ಯಾಕೆಟ್ ಅನಿಸುತ್ತೆ. ಸೊ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಲಾಸ್ಟ್ ಟೈಮ್ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ಈ ಟೈಮು ತೊಗೊಳ್ಳೋಣ ಅಂತ ಬಂದಿದ್ದೀವಿ. ತೋರಿಸ್ತೀನಿ ಯಾವುದು ಅಂತ, ನಿಮಗೆ ನೋಡಿದ್ರೆ ಒಂದು ಐಡಿಯಾ ಬರ್ಬೋದು. ನೋಡ್ತಿರ್ಬೋದು ಇಲ್ಲಿ ಪ್ರದೀಪ್ ಅವ್ರು ಇಟ್ಕೊಂಡಿದ್ದಾರೆ ನೋಡಿ ಕೈಯಲ್ಲಿ ಅದನ್ನು. ಅವ್ರಿಗೆ ಲಾಸ್ಟ್ ಟೈಮ್ ತೊಗೊಂಡಾಗ ಏನು ಚಿಕ್ಕ ಮಕ್ಳು ಥರ ತೊಗೋತೀಯ ಇದನ್ನು ಬೇಡ ಅಂತ ಅಂತ ಇದ್ರು. ಬಟ್ ಈ ಟೈಮು ನಾನೇನು ತಿಂತಾಯಿಲ್ಲ, ಅವರೇ ಆ್ಯಡ್ ಆನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವೇ. ಓಕೆ, ತಿರ್ಗಾಡಿದ್ದೆಲ್ಲ ಮುಗೀತು, ವಾಯುವಿಹಾರ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಈ ಒಂದು ಡೈಲಿ ವ್ಲಾಗ್, ರ್ಯಾಂಡಮ್ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting.